Hi hello ನಮಸ್ಕಾರ ಗುರುಗಳೇ, ನಾನು ನಿಮ್ಮ ವಿನು. ಎಲ್ಲರೂ ಹೇಗಿದ್ದೀರಾ? ನಾನು ಇವತ್ತು ಬಂದ್ಬಿಟ್ಟು ಎಲ್ಲದಲ್ಲಿದ್ದೀನಿ. ಎಲ್ಲ ಟು ನ್ಯೂರಾ ಎಲಿಯಾ ಅನ್ನೋ ಒಂದು ಜಾಗಕ್ಕೆ ಟ್ರೈನ್ ಜರ್ನಿ ಮಾಡ್ತಾ ಇದ್ದೀನಿ. ಅಂದರೆ ಇಲ್ಲಿ ಫೇಮಸ್ ಬಂದ್ಬಿಟ್ಟು Adams Peak, Ravana water falls ಮತ್ತು ರಾವಣ ಕೇವ್, ಓಕೆನಾ? ಈ ಮೂರು ಪ್ಲೇಸ್ ನೋಡಿಕೊಂಡು ನಾನು ಈಗ ಹೋಗ್ತಾ ಇದ್ದೀನಿ ನ್ಯೂರಾ ಎಲಿಯಾ ಅಂತ. ಸೊ ಅದು ಫೆಂಟಾಸ್ಟಿಕ್ ಪ್ಲೇಸ್ ಅಂತೆ, ಇಲ್ಲೆಲ್ಲರೂ ಸಜೆಸ್ಟ್ ಮಾಡಿದ್ದಾರೆ. One of the most beautiful journey in all over the world ಅಂದರೆ ಇದು ಕೂಡ ಒಂದು ಅದರಲ್ಲಿ. ಸೊ ಆ ಜರ್ನಿನ ನಾನು ನಿಮ್ಮ ಜೊತೆ ಹಂಚ್ಕೊತೀನಿ, ಬನ್ನಿ. ಇಲ್ಲಿ ಸಿಕ್ಕಾಪಟ್ಟೆ ಬುದ್ಧನ ಫಾಲೋ ಮಾಡ್ತಾರೆ, ಗೌತಮ ಬುದ್ಧ ಅವರನ್ನು. ಇಲ್ಲಿ ನೋಡಿ, ಚೆನ್ನಾಗಿದೆ ಅಲ್ವಾ? ಇದು ರೈಲ್ವೆ ನೆಟ್ವರ್ಕ್, ಶ್ರೀಲಂಕಾದ ರೈಲ್ವೆ ನೆಟ್ವರ್ಕ್ ಜಾಫ್ನಾ ಇದೆ. ಅಲ್ಲಿಂದ ಈಗ ನಾವಿದ್ದೀವಿ, ಇದು ಕೊಲಂಬೋ. ಇಲ್ಲಿ ನೋಡಿ, ಈಗಿದ್ದೀವಿ ನಾವು ಇಲ್ಲಿ. ಇಲ್ಲಿಂದ ನಾವು ಹೋಗ್ಬೇಕಾಗಿರೋದು ಹಿಂಗೋಗಿ ನೋಡಿ, ಹಿಂಗೆ ಹೋಗ್ಬಿಟ್ಟು ಇಲ್ಲಿಗೆ, ಆ್ಯಕ್ಚುಲಿ ಇಲ್ಲಿಗೆ ಹೋಗ್ಬೇಕು ನೋಡಿ. Counter number one, counter number two. ಹಾಂ, Nuwara Eliya two two.
Two. Which class you want?
Which class is there?
Third and four hundred.
Second?
No second, only third.
Only third. Third?
One hundred fifty.
Okay, give me third only. So ನಾನೀಗ ಥರ್ಡ್ ಕ್ಲಾಸ್ ತೊಗೊತಾ ಇದ್ದೀನಿ ಗುರು. ನೋಡಿ, ಫೈವ್ ಹಂಡ್ರೆಡ್ ರುಪೀಸ್ ನೋಟ್ ಕೊಡ್ತಾ ಇದ್ದೀನಿ. ಟ್ರೈನ್ ಟಿಕೆಟ್ ನೋಡಿ ಯಾವ ಥರ ಇದೆ. ನಾವು ಈ ಬಸ್ ಸ್ಟ್ಯಾಂಡುಗಳಲ್ಲಿ ವೆಯ್ಟ್ ಚೆಕ್ ಮಾಡಲ್ವಾ, ಈಗ ಒಂದು ರೂಪಾಯಿ ಕಾಯಿನ್ ಹಾಕ್ಬಿಟ್ಟು ಆ ಥರ ಇದೆ ನೋಡಿ. ಇವರು ಸ್ಟೇಷನ್ನು ಅಷ್ಟೇ ನೋಡಿ, ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂದರೆ ಸಿಕ್ಕಾಪಟ್ಟೆ ನೀಟಾಗಿ ಇಟ್ಕೊಂಡಿದ್ದಾರೆ. ಇದು ನೋಡಿ, ಇದು ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ, ನೈನ್ ಆರ್ಚು ನೋಡಿ, ಇದು ಕಾಣ್ತಿದ್ಯಾ? ಎಲ್ಲ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂದರೆ ಇಲ್ಲಿ ನೋಡಿ, ಗಾರ್ಡನ್ ಥರ ಮಾಡ್ಕೊಂಡಿದ್ದಾರೆ ಅಷ್ಟು ನೀಟಾಗಿ ಇವರು. ಸೆಂಟ್ರಲ್ ನೋಡಿ, ಸೂಪರ್ ಅನಿಸ್ತು ಶ್ರೀಲಂಕಾ. ಸಮಯ ಆಗಿದೆ ಹನ್ನೆರಡು ಗಂಟೆ, ಇನ್ನೂ ತಿಂಡಿ ಮಾಡಿಲ್ಲ ಗುರು. ಸೊ ತಿಂಡಿ ಎಲ್ಲಿ ಸಿಗುತ್ತೆ ಅಂತ ಹುಡ್ಕೊಂಡು ಹೋಗ್ತಾ ಇದ್ದೀನಿ ನಾನೀಗ. ಶ್ರೀಲಂಕನ್ ಕರ್ರಿ ಮತ್ತು ರೈಸ್ ತೊಗೊಂಡೆ, ಮತ್ತು ಅದ್ರ ಜೊತೆಗೆ ಒಂದು ಎರಡು ಬನಾನಾ, ಎರಡು ಪಪ್ಸ್ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಒಂಬೈನೂರು ರೂಪಾಯಿ ಚಾರ್ಜ್ ಮಾಡಿದ್ರು. ಟೈಮ್ ಆಗೋಯ್ತು, ಸೊ ಓಡ್ತಾ ಇದ್ದೀನಿ. ಹನ್ನೆರಡು ಗಂಟೆ ಐದು ನಿಮಿಷ ಆಯಿತು. ಅವ್ರು ಟ್ರೈನ್ ಬೆಲ್ಲು ಸಹ ಹೊಡೆದ್ರು, ಈಗ ಬರುತ್ತೆ. ಬ್ರೇಕ್ಫಾಸ್ಟ್ ಮಾಡಿಲ್ಲ, ಒಂದೇ ಸತಿ ಲಂಚ್ ಮಾಡೋಣ. ಇವಳೆ ಫುಲ್ ಏನು ಲೈಟ್ ವೆಯ್ಟ್ ಇದೆ ನೋಡಬೇಕು. ಹ್ಞೂ ಪರವಾಗಿಲ್ಲ. ನೋಡಿ, ಟ್ರೈನ್ ಬರ್ತಾ ಇದೆ. ಒಳ್ಳೆ ಟಾಯ್ ಟ್ರೈನ್ ಥರ ಇದೆ ಗುರು. ನೋಡ್ಬೇಕು ಯಾವ ಥರ ಇದೆ, ಎಷ್ಟು ಬೋಗಿ ಇದೆ ಅಂತನೂ ಹೇಳ್ತೀನಿ ರೀ. ನಾಲ್ಕೇ ನಾಲ್ಕು ಬೋಗಿ ಇದೆ ಅಷ್ಟೇ ಗುರು.
ಇದು ಇಂಜಿನ್ನು, ಇದು ಗೂಡ್ಸ್ಗೆ ಅಂತ. ನೋಡಿ, ಇರೋದೇ ನಾಲ್ಕೇ ಬೋಗಿ ಆಯ್ತಾ? ನೋಡಿ, ಮುಂದೆ ಎರಡು, ಮುಂದೆ ಎರಡು. ಗುರು ಬಂದು ಕೂತ್ಕೊಂಡ್ವಿ, ಸೆಟ್ಲ್ ಆದ್ವಿ ನೋಡಿ. ಆ ಥರ ಇದೆ. ಇದೆಲ್ಲ ವುಡನ್ ಚೇರ್ಸ್. ಇಲ್ಲಿ ನೋಡಿ ಸ್ಟೇಷನ್ ಮಾಸ್ಟರ್. ಇಲ್ಲಿ ನೋಡಿ ಅಮ್ಮು ಅಲ್ಲಿ ಆ ಕಡೆ ವಿಂಡೋದಲ್ಲಿ, ನಾನು ಈ ಆ ಕಡೆ ವಿಂಡೋದಲ್ಲಿ, ನಾನು ಈ ಕಡೆ ವಿಂಡೋದಲ್ಲಿ ಕೂತಿದ್ದೀನಿ. ನಾವು ವ್ಯೂ ಮಾತ್ರ ಸಖತ್ತಾಗಿರುತ್ತೆ. ಇದು ಟ್ರೈನ್. ಟ್ರೈನ್ ಈಗ ಮೂವ್ ಆಯಿತು. ಸೂಪರ್ ಜರ್ನಿ ಅಂತ ಗುರು ಇದು. ಎಲ್ಲ ಫಾರಿನರ್ಸು ಬಂದ್ಬಿಟ್ಟು ಈ ಟ್ರೈನ್ ಜರ್ನಿಗೆ ವೆಯ್ಟ್ ಮಾಡ್ತಾ ಇರ್ತಾರಂತೆ. ಅಂದ್ರೆ ಅಲ್ಲಿಂದ ಯುರೋಪ್ ಕಂಟ್ರಿಯಿಂದ, ರಷ್ಯಾಯಿಂದ, ಎಲ್ಲ ಕಡೆಯಿಂದನೂ ಇಲ್ಲಿ ಜಾಸ್ತಿ ಜನ ಬರ್ತಾರೆ ಈ ಟ್ರೈನ್ ಜರ್ನಿ ಮಾಡಕ್ಕಂತಾನೆ. ಆ ಟ್ರೈನ್ ಜರ್ನಿ ನಾನು ನಿಮ್ಗೆ ತೋರಿಸ್ತಾ ಇದೀನಿ, ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಗುರು, ಸಖತ್ತಾಗಿದೆ. ಒಳ್ಳೆ ಟಾಯ್ ಟ್ರೈನೇ ಇದು. ಇರೋದೇ ಮೂರು ಬೋಗಿ ಇದು, ಅಂದ್ರೆ ಪ್ಯಾಸೆಂಜರ್ ಬೋಗಿಗಳು. ಇನ್ ಮಿಕ್ಕಿದ್ದು ಇದು ಗೂಡ್ಸ್ ಹಾಕಕ್ಕೆ ಅಂತ ಒಂದು ಇಂಜನ್. ನೋಡಿ ಹೆಂಗ್ ಫೋಟೋಸ್ ತಗೊಂತಾ ಇದ್ದಾರೆ. ಬ್ಯೂಟಿಫುಲ್ ವಾಟರ್ ಫಾಲ್, ಸಖತ್ತಾಗಿದೆ. ಅದ್ಭುತ ಗುರು, ಸೂಪರ್ ಆಗಿದೆ ಅಲ್ವಾ? ಸಖತ್ತಾಗಿದೆ. ಇಲ್ಲಿ ನೋಡಿ ರೆಸ್ಟ್ ಪಾಯಿಂಟ್ ಅಂತೆ, ಹೋಟೆಲ್ಲು. ಬ್ರೇಕ್ಫಾಸ್ಟು ಲಂಚು ಎಲ್ಲ ಸಿಗುತ್ತೆ. ನೋಡಿ ಟಚ್ ಆಗ್ತಿದೆ ನೋಡಿ. ವ್ಯವಸಾಯ ಸೂಪರ್. ನೋಡಿ ಟ್ರೈನ್ ಸ್ಟೇಷನ್ ಯಾವ ತರ ಇದೆ ನೋಡಿ. ಪುಟ್ಟ ಇಂಜಿನ್ನು, ಸಣ್ಣದು. ಇಲ್ಲೆಲ್ಲ ಆಲ್ಮೋಸ್ಟ್ ಟಾಯ್ ಟ್ರೈನ್ ತರನೇ ಇರುತ್ತೆ. ಇದು ಇನ್ನೊಂದು ಸ್ಟೇಷನ್ ಗುರು, ಬಂಡಾರವೆಲ್ಲ ಅನ್ನೋ ಸ್ಟೇಷನ್. ನೋಡಿ ಎಷ್ಟು ನೀಟಾಗಿದೆ, ಸಿಕ್ಕಾಪಟ್ಟೆ ನೀಟಾಗಿ ಇಟ್ಕೊಂತಾರೆ ಇಲ್ಲಿ.
ಗುರುಗಳೇ, ಟ್ರೈನ್ ಉಲ್ಟಾ ಹೋಗ್ತಿದೆ ಗುರು. ಇಲ್ಲಿ ನೋಡಿ, ಅಲ್ಲಿ ಇಂಜಿನ್ ಇದೆ. ನೋಡಿ, ಇದು ಟ್ರೈನು ಎಷ್ಟು ಚೆನ್ನಾಗಿದೆ ನೋಡಿ. ಈಗ ಬದುಲಾದಲ್ಲಿ ಸ್ಟಾಪ್ ಮಾಡಿದ್ದಾರೆ, ಇನ್ನೊಂದು ಟ್ರೈನ್ ಬರುತ್ತಂತೆ. ಹಾಗಾಗಿ ನಮ್ಮ ಟ್ರೈನ್ನ ಸೈಡಲ್ಲಿ ಹಾಕಿದ್ದಾರೆ. ಇದು ಥರ್ಡ್ ಕ್ಲಾಸ್ ಆ್ಯಕ್ಚುಲಿ. ನೋಡಿ, ವಾಶ್ರೂಮ್ ಹೆಂಗಿದೆ, ನಾರ್ಮಲ್ ಆಗಿದೆ. ಈಗ ನಮ್ಮ ಟ್ರೈನ್ ಮೂವ್ ಆಗ್ತಾ ಇರೋದು ಇದು ನೋಡಿ. ಕ್ಲಾಸಸ್ ಡಿಫರ್ ಇದೆ. ಸೀಟುಗಳು ಹೆಂಗೆಲ್ಲ ಆಡ್ತಾ ಇದೆ. ಇದೆಲ್ಲ ತ್ರೀ ಕ್ಲಾಸೇ ನೋಡಿ. ಅವರು ಪೊಲೀಸ್ ಕಾನ್ಸ್ಟೇಬಲ್ ಅವರು. ಇದಾದ್ಮೇಲೆ ಆ ಕಡೆ ಬಿಸ್ನೆಸ್ ಕ್ಲಾಸ್. ಇದು ಬಿಸ್ನೆಸ್ ಕ್ಲಾಸ್ ಇವರು ಆ ಕಡೆ ಇದೆಯಲ್ವಾ ಅದು. ನೋಡಿ, ಶ್ರೀಲಂಕಾದ ಲೋಕಲ್ ಟ್ರೈನಲ್ಲಿ ಓಡಾಡ್ತಾ ಇದೀವಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ನೋಡಿ. ಏನಿದೆ ನೋಡಿ ಲೊಕೇಶನ್ ಎಲ್ಲ ಟೀ ಪ್ಲಾಂಟೇಶನ್. ಒಳ್ಳೆ ಟೀ ನೋಡಿ, ಟೀ ಪ್ಲಾಂಟೇಶನ್ ಹೆಂಗಿದೆ ಅಂತ. ಒಳ್ಳೆ ನಾವಿದೀವಿ ಶಿದಲ್ವಾ ಸಿನ್ಹಾ ಅಂತ ಹೇಳ್ಬಿಟ್ಟು ಐದ್ ಸಾವಿರದ ಮುನ್ನೂರು ಅಡಿ ಎತ್ತರದಲ್ಲಿದ್ದೀವಿ ಸಿ ಲೆವೆಲ್ಗಿಂತ ಮೇಲೆ. ಸೊ ಆವಾಗಲೇ ನಾನು ಹೇಳ್ದಲ್ವಾ ಹಿದಲ್ಗ ಸಿನ್ಹಾ ಅಂತ, ಐದ್ ಸಾವಿರದ ಮುನ್ನೂರು ಅಡಿ ಹೈಟಲ್ಲಿದ್ದೀವಿ ನಾವು. ಬೋಗಿ ಬಂದ್ಬಿಟ್ಟು ಬಿಸ್ನೆಸ್ ಕ್ಲಾಸು ಇದು, ಮತ್ತು ಇದು ಎರಡು ಬೋಗಿ ಬಂದ್ಬಿಟ್ಟು ನಾರ್ಮಲ್ ಕ್ಲಾಸು.
ಶ್ರೀಲಂಕಾ ಲೋಕಲ್ ಟ್ರೈನಲ್ಲಿ ಶ್ರೀಲಂಕಾ ಫುಡ್ಡು, ಇದು ಬೀಟ್ರೋಟ್ ಪಲ್ಯ, ಇದು ಆಲೂಗಡ್ಡೆ, ಇದು ಕೆಲವೊಂದು ಸೈಡ್ಸ್ಗೆ ಚಿಪ್ಸು. ನೋಡಿ, ಅಷ್ಟು ಚೆನ್ನಾಗಿಲ್ಲ ಗುರು. ಫುಲ್ ಖಾಲಿ ಹೊಡಿತಾ ಇದೆ ಗುರು. ನೋಡ್ಬೇಕು, ನೆಕ್ಸ್ಟ್ ಸ್ಟಾಪ್ ನಮ್ದೇ ಇರ್ಬೋದು. ನೋಡಿ, ಕ್ಯಾರೆಟ್ ಹಾಕಿದ್ದಾರೆ. ವಾವ್, ನೋಡಿ ಫಾರ್ಮಿಂಗ್ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ, ಎಷ್ಟು ನೀಟಾಗಿ ಮಾಡಿದ್ದಾರೆ ಗುರು ಒಟ್ನಲ್ಲಿ. ನೋಡಿ, ಮನೆನೂ ಅಷ್ಟೇ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ವಾ? ಸೂಪರ್.
Head southeast.
ಪಟ್ಟಿಪೋಲ ಪಟ್ಟಿಪೋಲ ಸ್ಟೇಷನ್ ಬಂದಿದ್ದೀವಿ ನೋಡಿ. ಇಲ್ಲೂ ಅಷ್ಟೇ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತ ಪಟ್ಟಿಪೋಲ ಸ್ಟೇಷನ್. ನಾವಿದ್ದೀವಿ ಪಟ್ಟಿಪೋಲ ಸ್ಟೇಷನ್ ಅಲ್ಲಿ. ಇದು ಬಂದ್ಬಿಟ್ಟು ಸಿ ಲೆವೆಲ್ಗಿಂತ ಆರ್ ಸಾವಿರದ ಇನ್ನೂರ ನಾಲ್ಕು ಅಡಿ ಮೇಲೆ ಇದೆ. ಸಿಗಿಂತ ಅಷ್ಟು ಮೇಲೆ ಇದೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಕೋಲ್ಡ್ ಇರ್ಬೇಕು ಅಂತ. ನೋಡಿ ಅಲ್ಲಿ ಕಾಣಿಸ್ತಿದೆ ನೋಡಿ, the highest located the highest located station, railway station in Sri Lanka. ಈಗ ನೀವು ನೋಡಿದ್ರಲ್ವಾ ಪಟ್ಟಿಪೋಲಿ, ಅದು ಬಂದ್ಬಿಟ್ಟು ನೋಡಿ ಇಲ್ಲಿ ಕಾಣಿಸ್ತಿದೆ, ಸಖತ್ತಾಗಿದೆ ಇವರು. ನೋಡಿ ಇಲ್ಲಿ ಟಾಯ್ಲೆಟ್ ನ ಲ್ಯಾಬೊರೇಟರಿ ಅಂತ ಕರೀತಾರೆ. ಮತ್ತೆ ಇವ್ರ ಭಾಷೆ ನೋಡಿ ತೋರಿಸ್ತೀನಿ ನೋಡಿ, ಈ ತರ ಇದೆ ಇವ್ರ ಭಾಷೆ.
ನೋಡಿ, ನನ್ನಿಂದ ಏನ್ ಕಾಣಿಸ್ತಿದೆ ಅದೆಲ್ಲ ಫಾರ್ಮಿಂಗು ಸಖತ್ತಾಗಿ ಮಾಡ್ತಾ ಇದಾರೆ, ಸಖತ್ ನೀಟಾಗಿ ಇಟ್ಕೊಂಡಿದ್ದಾರೆ. ತುಂಬಾ ಖುಷಿ ಆಯ್ತು ಇದನ್ನ ನೋಡಿ. ಮತ್ತೆ ಜರ್ನಿನೂ ಅಷ್ಟೇ ಎಷ್ಟ್ ಚೆನ್ನಾಗಿದೆ ನೋಡಿ. ಆಚೆ ಫುಲ್ ಗ್ರೀನ್ ಆಗಿದೆ, ಆ ಕಡೆ ಹಿಲ್ ಸ್ಟೇಷನ್. ಮಾರಕ್ ಇಟ್ಟಿದ್ದಾರೆ ಏನೋ ಅಂತ ಗೊತ್ತಿಲ್ಲ. ಇಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಅಂತ ಹಾಕಿದ್ದಾರೆ. ಮಾರೋದಂತೂ ಇಲ್ಲ. ಇಲ್ಲಿ ನೋಡಿ, ಪ್ಲಾಸ್ಟಿಕ್ ಬಾಟಲ್ನ ಯಾವ ಥರ ಯೂಸ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಅಂಬೆ ವೆಲ ಅಂತ. ಪಟ ನೋಡು ಗುರು, ವಾಟರ್ ಫಾಲ್ ಹೆಂಗಿದೆ, ವಾವ್. ನೋಡಿ ಟೆಂಪಲ್ಲು ನೋಡಿ, ಟೀ ಎಲ್ಲ ಕೀಳ್ತಾ ಇದ್ದಾರೆ. ಈಗ ನಮ್ ಬಂದ್ಬಿಟ್ಟು ಸ್ಟಾಪು ನಾನು ಓಯಾ ಅಂತ ಇಲ್ಲಿ ಇಡ್ಸಿದ್ದಾರೆ. ಇಲ್ಲಿಂದ ಒಂದು ಆರು ಕಿಲೋಮೀಟ್ರು ನ್ಯೂರಾಲಿಯಾ ಅಂತ, ಅಲ್ಲಿಗೆ ಹೋಗ್ಬೇಕು. ನೋಡಿ ಟ್ರೈನ್ ಜರ್ನಿ ಯಾವ ಥರ ಇತ್ತು, ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ನೀವು ಯಾರಾದರೂ ಶ್ರೀಲಂಕಾಗೆ ಬಂದರೆ ಖಂಡಿತವಾಗ್ಲೂ ಒಂದ್ಸಲ ಇದನ್ನ ಟ್ರೈ ಮಾಡೇ ಮಾಡಬೇಕು. ಅಟ್ಲೀಸ್ಟ್ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಆದರೂ ಟ್ರೈನ್ ಜರ್ನಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಯಾಲೆಯಿಂದ ಇಲ್ಲಿಗೆ, ಓಕೆನಾ? ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸ್ವಲ್ಪ ಮುಂದೆ ಟ್ರೈನ್ ನೋಡಿಸ್ತೀನಿ. ನಾವು ಬಂದಂಥ ಟ್ರೈನ್ ಬಂದ್ಬಿಟ್ಟು ಇದೆ ಇಲ್ಲಿ ನೋಡಿ. ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ do like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ. ಸೊ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.